ಅಮ್ಮನ ಆಶೀರ್ವಾದಕ್ಕಿಂತ ಶ್ರೇಷ್ಠವಾದ ಆಶೀರ್ವಾದ ಇನ್ಯಾವುದು ಅಂತ ಹೇಳೋದಕ್ಕೆ ಆ ಫೋಟೋನೇ ಸಾಕ್ಷಿ. ನಾವಿಷ್ಟು ದಿವಸ ಹಾಡು ಕೇಳ್ತಾ ಇರ್ತೀವಿ, ಹೇಳ್ತಾ ಇರ್ತೀವಿ, ದೊಡ್ಡ ಮನೆ ಮನಸ್ಸು ಕೊಡೋ ಕೈ ಯಾವತ್ತಿದ್ರೂ ತಗೊಳ್ಳೋ ಕೈ ಅಲ್ಲ ಅಂತ. ಅದನ್ನು ಪ್ರತಿ ಬಾರಿ ನಿರೂಪ ನಿರೂಪಿಸ್ತೀರಾ. Thank you ಗೀತಕ್ಕ, thank you Shivanna ಮತ್ತೊಮ್ಮೆ. ಇನ್ನು ಅಮ್ಮನ ಆಶೀರ್ವಾದಕ್ಕಿಂತ ಶ್ರೇಷ್ಠವಾದ ಆಶೀರ್ವಾದ ಇನ್ಯಾವುದು ಅಂತ ಹೇಳೋದಕ್ಕೆ ಆ ಫೋಟೋನೇ ಸಾಕ್ಷಿ. ನಾವಿಷ್ಟು ದಿವಸ ಹಾಡು ಕೇಳ್ತಾ ಇರ್ತೀವಿ, ಹೇಳ್ತಾ ಇರ್ತೀವಿ, ದೊಡ್ಡ ಮನೆ ಮನಸ್ಸು ಕೊಡೋ ಕೈ ಯಾವತ್ತಿದ್ರೂ ತಗೊಳ್ಳೋ ಕೈ ಅಲ್ಲ ಅಂತ. ಅದನ್ನು ಪ್ರತಿ ಬಾರಿ ನಿರೂಪ ನಿರೂಪಿಸ್ತೀರಾ. Thank you ಗೀತಕ್ಕ, thank you Shivanna ಮತ್ತೊಮ್ಮೆ. ಇನ್ನು.